ಪತ್ರ ಬರೀತಾ ಇದ್ದೀನಿ. ಅವರು ತಕ್ಷಣ ಟೈಮ್ ಕೊಟ್ಟರೆ ನಾನು ಡೆಲ್ಲಿಗೆ ಹೋಗಿ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿ ಪ್ರಧಾನಮಂತ್ರಿಗಳಿಗೆ ರೈತರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತೀನಿ. ರೈತರು ಪ್ರತಿಭಟನೆ ಬಗ್ಗೆ, ರೈತರು ಏನನ್ನು ಒತ್ತಾಯ ಮಾಡ್ತಾ ಇದ್ದಾರೆ ಅದರ ಬಗ್ಗೆ. ಯಾಕಂತಂದರೆ ಕನಿಷ್ಠ ಪಕ್ಷ 3,500 ಒಂದು ಟನ್ನಿಗೆ ಕೊಡಬೇಕು ಅಂತೇಳಿ ರೈತರು ಒತ್ತಾಯ ಮಾಡ್ತಾ ಇದ್ದಾರೆ. ನಾವು ನಮ್ಮ DC ಮೂಲಕ ಮತ್ತು SP ಮೂಲಕ ಅವ್ರ ಜೊತೆ ಚರ್ಚೆ ಮಾಡಿದ್ದೀವಿ, ಅವ್ರ ಜೊತೆ ಹೇಳಿ ಕಳಿಸಿದ್ದೀವಿ. ಏನಪ್ಪ ಅಂತಂದರೆ 3,200 ರೂಪಾಯಿ, 3,200 ರೂಪಾಯಿವರೆಗೂ ಬೆಳಗಾವಿ ಜಿಲ್ಲಾಧಿಕಾರಿಗಳು ಚರ್ಚೆ ನಡೆಸಿ 11.25 ರಿಕವರಿ ಬಂದರೆ 3,200 ರೂಪಾಯಿ, 11.25 ರಿಕವರಿ ಬಂದರೆ ಹೌದೌದು ಹೊರತುಪಡಿಸಿ including harvesting and transport cost.
That is including Harvesting
ಅದಕ್ಕೆ ನಾಳೆ ಕರೆದು ಮಾತಾಡ್ತಾ ಇದ್ದೀನಪ್ಪ ರೈತರು ಮಾಲೀಕರ ಜೊತೆ. 10.25 ರಿಕವರಿ ಬಂದರೆ 3,100 ರೂಪಾಯಿ, 10.25 ರಿಕವರಿ ಬಂದರೆ 3,100 ರೂಪಾಯಿ. ಇದನ್ನು ರೈತರಿಗೆ ಮುಟ್ಟಿಸಿದ್ದೀವಿ. ನಿನ್ನೆ ಅವ್ರನ್ನ ಭೇಟಿ ಮಾಡಬೇಕು ಅಂತೇಳಿ ನಮ್ಮ HK ಪಾಟೀಲರು ಕೂಡ ಆಮಂತ್ರಣ ಕೊಟ್ಟಿದ್ದಾರೆ. ಅದು ಕಟಾವು ಮತ್ತು ಟ್ರಾನ್ಸ್ಪೋರ್ಟೇಷನ್ ಕಾಸ್ಟು 900 ರೂಪಾಯಿ ಬರ್ತದೆ. ಆಮೇಲೆ it varies recovery. ಈಗ 10.25 FRP ನಿಗದಿ ಮಾಡಲಿಕ್ಕೆ ಮೂಲ ಇಟ್ಕೊಂಡಿದ್ದಾರೆ, ಬೇಸಿಕ್ ರಿಕವರಿ. ಅದ್ರ ಮೇಲೆ ಇನ್ನೂ ಅದಕ್ಕಿಂತ ಜಾಸ್ತಿ ಬರ್ತದೆ, 12 ಬರ್ಬೋದು, 12.5 ಬರ್ಬೋದು, 12.5 ಬರ್ಬೋದು. ಮಹಾರಾಷ್ಟ್ರದಲ್ಲಿ ಈಗ ಮಹಾರಾಷ್ಟ್ರದವರು ರಿಕವರಿ ಇಲ್ಲಿಗೂ ಅಲ್ಲಿಗೂ ವ್ಯತ್ಯಾಸಗಳಿದ್ದಾವೆ. ಅಲ್ಲಿಗೆ 13.5ರವರೆಗೂ ಇದೆ recovery. I mean recovery percentage ಇದೆಯಲ್ಲ, 13.5ರವರೆಗೂ ಇದೆ. ಆಮೇಲೆ ಮಹಾರಾಷ್ಟ್ರದಲ್ಲಿ 40ಕ್ಕೂ ಹೆಚ್ಚು ಸಕ್ಕರೆ ಕಾರ್ಖಾನೆಗಳು 2515ರಿಂದ 3635, depending upon the recovery, I mean ಇಳುವರಿ ಎಷ್ಟಿದೆ ಅದರ ಮೇಲೆ 2015ರಿಂದ 3635 ರೂಪಾಯಿವರೆಗೂ ಮಹಾರಾಷ್ಟ್ರದಲ್ಲಿ ಕೊಡ್ತಾರೆ, depending upon the recovery percentage. ಒಟ್ಟಾರೆಯಾಗಿ ನಾಳೆ ಅಂತಿಮವಾಗಿ ತೀರ್ಮಾನ ಮಾಡ್ತೀವಿ, ಮಾಲೀಕರ ಜೊತೆ ಮಾತಾಡಿ. 10.25 ರಿಕವರಿ, ಶೇಕಡ ರಿಕವರಿ 10.25 ಇದ್ದರೆ 3,550 ರೂಪಾಯಿಯನ್ನು ನಿಗದಿ ಮಾಡಿದ್ದಾರೆ.
ಅದು ಕರೆಕ್ಟ್ ಹೇಳಿದ್ರಿ ಸರ್ ನೀವು.
ಅದು ಹೇಳಿದ್ ಕರೆಕ್ಟಾಗಿ ಹೇಳಿದ್ದೀನಲ್ಲ, ಅದು including
transport.
harvesting and transport cost.
ಆದ್ರೆ ರೈತರು ಹೇಳ್ತಾ ಇರೋದು ನಮ್ಗೆ 2900 ಮಾತ್ರ ಕೊಡ್ತಾ ಇದ್ದಾರೆ.
ರೈತರು ನಮಗೆ ಇದಕ್ಕಿಂತ ಇದು ಸಾಲದಿಲ್ಲ, ಇದಕ್ಕಿಂತ ಜಾಸ್ತಿ ಬೇಕು ಅಂತ ಕೇಳ್ತಾ ಇದ್ದಾರೆ. ಯಾರು ಕೊಡಬೇಕು? ಫೇರ್ ಪ್ರೈಸ್ ನಿಗದಿ ಮಾಡೋರು ಯಾರು? FRPನ?
ಕೇಂದ್ರ ಸರ್ಕಾರ ಕೊಡಬೇಕಾಗಿರೋದು ಕಾರ್ಖಾನೆ
ಆಯ್ತು, ಕಾರ್ಖಾನೆ ಎಷ್ಟು ಕೊಡಬೇಕು?
ಫಿಕ್ಸ್ ಮಾಡಿ ಸಬ್ಸಿಡಿ.
3000.
3,550 ಕೊಡಬೇಕು. ಅದಕ್ಕೆ ಕಡಿಮೆ ಆಗಿದೆ, ಸಾಲಲ್ಲ ಅಂತ ಕೇಳ್ತಾ ಇರೋದು, ಪ್ರತಿಭಟನೆ ಮಾಡ್ತಾ ಇರೋದು.
ಅವ್ರು 2900 ಮಾತ್ರ ಕೊಡ್ತಾ ಇದ್ದಾರೆ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಜಾಸ್ತಿ ಮಾಡ್ಬೇಕಾ? ಎಲ್ಲಿ
ಇಲ್ಲ ಇಲ್ಲ ಇಲ್ಲಪ್ಪ,
ಜಾಸ್ತಿ ಯಾರು ಮಾಡ್ತಾರೆ?
ಸರ್, ನೀವು ಕಂಪನಿಗಳನ್ನ ಯಾಕೆ ಸರ್ ಡಿಮ್ಯಾಂಡ್ ಮಾಡ್ಕೊಡ್ತಿದ್ದೀರಾ?
ನೋ ನೋ ನೋ, 3,200 ರೂಪಾಯಿ ಕೊಡ್ತೀವಿ, ನಿಲ್ಸಿ ಮತ್ತೆ ಹೋಗಿ
ಯಾರು ಕಂಪ್ನಿ ಡಿಪೆಂಡ್ ಮಾಡ್ತಾರೆ?
ಸಕ್ಕರೆ ಕಂಪನಿ ಯಾಕೆ ಡಿಮ್ಯಾಂಡ್ ಮಾಡ್ಕೊಡ್ತೀರಾ?
ಪ್ರತಿಭಟನೆನ.
ಸರ್ಕಾರ
3,200 ರೂಪಾಯಿ ಕೊಡಿಸ್ತೀನಿ,
ಕೇಂದ್ರ ಸರ್ಕಾರ
ಸಂಬಂಧ ಇಲ್ಲ ಅದು.
FRP fix ಮಾಡೋರು ಯಾರ್ರೀ?
Central government.
ಈಗ 3,200 ರೂಪಾಯಿ ಕೊಡ್ತೀವಿ ಅಂತ DC ಮೂಲಕ ಹೇಳ್ ಕಳಿಸಿದೀವಿ.
ಯಾಕೆ ಹೋಗ್ತಾ ಇಲ್ಲ?
ಅವ್ರಿಗೆ ಒಪ್ತಿಲ್ಲ, ಅವರು 3,500 ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ.
ಹೌದು ಸರ್, 3550 ರೂಪಾಯಿ ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದ್ಮೇಲೆ ಅಷ್ಟು ಕೊಡ್ಬೇಕಲ್ಲ. ಇವ್ರು 2900 ಮಾತ್ರ,
ರೀ, ಅದು ಡಿಫರೆನ್ಸ್
ಏ ಇಲ್ದ ಯಾರು ಹೇಳ್ದವ್ರು 2,900?
2900 ರೂಪಾಯಿ ಮಾತ್ರ ಬೆಳಗಾವಿಯ 17 ಕಾರ್ಖಾನೆಯವರು ಕೊಡ್ತಾ ಇದ್ದಾರೆ
ಸರ್.
ಕೊಡ್ತಿದೆ
ಈಗ ನೀವು ಅರ್ಥ ಮಾಡ್ಕೋತಿಲ್ಲ, 3550 ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿರುವಂತಹದ್ದು
ಹೇಳುವುದು ರೈತರ ಆರೋಪ ಸರ್.
including transport.
including harvesting and transportation of ₹800 to ₹1000.
Sir, ಈಗ ನಿನ್ನೆ ನಾನು ಹೋಗಿದ್ದೆ sir ಬೆಳಗಾವ್ಗೆ.
Don't get confuse.
ರೈತರಲ್ಲಿ ಹೇಳೋದೇನ್ ಗೊತ್ತಾ ಸರ್?
ಇವ್ರು ಮಾತಾಡ್ತಾವ್ರೆ. ಏನ್ ಹೇಳಿ?
ನಿನ್ನೆ ಅವ್ರು ಹೇಳೋದೇನ್ ಗೊತ್ತಾ ಸರ್? ಅಕ್ರಾಸ್ the border 300 ರೂಪಾಯಿ ಜಾಸ್ತಿ ಕೊಡ್ತಿದ್ದಾರೆ ಮಹಾರಾಷ್ಟ್ರದಲ್ಲಿ.
ರಿಕವರಿ.
ರಿಕವರಿ ಮೇಲೆ ಅಪ್ಪ ಕೊಡೋದು.
ಅಲ್ಲ, ಆವರೇಜ್ ತಗೊಂಡು ಹೇಳ್ತಿದ್ದಾರೆ ಸರ್ ಅವರು.
ಅವರು 13.5 ಮಹಾರಾಷ್ಟ್ರದಲ್ಲಿ ಸಿಗುತ್ತೆ, ಅಷ್ಟೇ ಕೊಡಬೇಕು ಅಂತಂದ್ರೆ ಎಲ್ಲಿಂದ ಕೊಡಕ್ಕಾಗತ್ತೆ?
3ರಿಂದ 4 ಕರ್ನಾಟಕ.